ಇವತ್ತಿನ ಈ ಐತಿಹಾಸಿಕ ಪ್ರತಿಮೆಯ ಅಡಿಗಲ್ಲು ಸಮಾರಂಭ ಹಾಗೂ ಶ್ರೀ ದಿವಂಗತ ಬಿ ಶಂಕರಾನಂದಜಿಯವರ ರ ಮಾರ್ಗ ರಸ್ತೆಯ ನಾಮಕರಣ ಸಮಾರಂಭಕ್ಕೆ ಇಲ್ಲಿ ಬಂದಂಥ ಎಲ್ಲ ಅತಿಥಿಗಳು, ಕೇಲಿ ಸಂಸ್ಥೆಗಳ ಪ್ರಭಾಕರ್ ಕೋರೆ ಅವರೇ, ಮಾಜಿ ಸಂಸದರು ರಮೇಶ್ ಕತ್ತಿ ಅವರೇ, ಮಾಜಿ ಶಾಸಕರು ಹಾಗೆಯೇ ಎಲ್ಲ ಶಾಸಕರು, ಇಲ್ಲಿ ಬಂದಂಥ ಎಲ್ಲ ಗಣ್ಯ ಅತಿಥಿಗಳು, ಹಾಗೆಯೇ shankarananda ಜಿ ಅವರ ಎಲ್ಲ ಫ್ಯಾಮ್ಲಿ ಹಾಗೂ ಅಭಿಮಾನಿಗಳಿಗೆ ಹಾಗೂ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರಗಳು. ಇವತ್ತಿನ ಈ ಶುಭ ಕಾರಂಭ ಕಾರ್ಯಕ್ಕೆ ಭಾಳ ಖುಷಿ ಆಗ್ತದೆ. ಈಗಾಗಲೇ ಎಲ್ಲ ಹಿರಿಯರು ಹೇಳಿದರು, ಈ ಕಾರ್ಯಕ್ರಮ ಭಾಳ ಮೊದಲೇ ಆಗಬೇಕಾಗಿತ್ತು, ಆದರೆ ಇವತ್ತು ಈ ಕಾರ್ಯ ಜರುಗಿದೆ. ಅತ್ಯಂತ ಖುಷಿ ಆಗುತ್ತೆ. ಯಾಕಂದರೆ ಒಂದು ಸಂದರ್ಭ ಹೇಳ್ತೀನಿ. ಎಲೆಕ್ಟ್ ಆದ ನಂತರ ನಾನು ಎಂ ಪಿ ಅವರಿಗೆ ಎಲ್ರಿಗೂ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅಲ್ಲಿ ಆಫೀಸಲ್ಲಿ ಹೋಗಿದ್ದೆ. ಒಬ್ಬ ಒಬ್ಬರು ವೆಸ್ಟ್ ಬೆಂಗಾಲ್ ಎಂ ಪಿ ಅವರಿದ್ದರು. ಅವರು ನನ್ನ ನೋಡಿ ಭಾಳ ಶಾಕ್ ಆಗಿದ್ರು. ಇಷ್ಟು ಚಿಕ್ಕ ವಯಸ್ಸಲ್ಲಿ you are so young, you are so young ಅಂತ ಅಂತ ಇದ್ರು. ಬಟ್ ಅವ್ರಿಗೆ ಯಾವ ಕಾನ್ಸ್ಟಿಟ್ಯೂಯನ್ಸಿ ಅಂತ ಗೊತ್ತಾಗ್ಲಿಲ್ಲ ಅವ್ರಿಗೆ. ನಾನು ಚಿಕ್ಕೋಡಿ ಅಂತ ಹೇಳಿದೆ, ಬಟ್ ಅವರು ಅಷ್ಟು ಗೊತ್ತಾಗ್ಲಿಲ್ಲ. ಬಟ್ ನಾನು ಹೇಳಿದೆ, sir, my predecessor M P is Shri B Shankaranand ji. So he was like, oh, I remember him. So ಅಷ್ಟು ಸರ್ ಅಷ್ಟು ಒಳ್ಳೆಯ ಕಾರ್ಯ ತಮ್ಮ ಕ್ಷೇತ್ರಕ್ಕೆ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಭಾಳ ಹೆಮ್ಮೆ ಹಾಗೂ ನನ್ನ ಸೌಭಾಗ್ಯ ಅವರ ಕ್ಷೇತ್ರಕ್ಕೆ ನಾನು ಮತ್ತೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಜನರು ಕೂಡ ನನ್ನ ಎಂ ಪಿ ಆಗಿ ಮಾಡಿದ್ದಾರೆ. ಹಾಗಾಗಿ ಆದಷ್ಟು ನಾವು ಕೂಡ ಪ್ರಯ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಸರ್ ಅವರ ಏನು ನಾವು ಹಳ್ಳಿಗಳಿಗೆ ಹೋದಲ್ಲಿ ಸಾಕಷ್ಟು ಜನ ಹೇಳ್ತಿರ್ತಾರೆ, ಸರ್ ಅವರು ಈ ಕಾರ್ಯವನ್ನು ಮಾಡಿದರು, ಅವರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರಿಗೇಷನ್ ಮಿನಿಸ್ಟರ್ ಆಗಿದ್ದಾಗ ಸಾಕಷ್ಟು ಆ ಕಡೆ ವೇದಗಂಗಾ, ದೂದ್ಗಂಗಾ ನದಿಗಳು ಸಾಕಷ್ಟು ರೈತರ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಅವರ ಏನು ಕೆಲಸ ಕಾರ್ಯಗಳಿವೆ ಅದು ಇವತ್ತು ಕೂಡ ಜನರ ಮನದಲ್ಲಿ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಅದಕ್ಕಾಗಿ ಇವತ್ತಿನ ಈ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದಕ್ಕೆ ಅವರೆಲ್ಲ ಕುಟುಂಬ ಪರವಾಗಿ, ಪ್ರದೀಪ್ ಅವ್ರ ಪರವಾಗಿ, ಹಾಗೇನೆ ಎಲ್ಲ ಇವತ್ತು ಈ ಕಾರ್ಯಕ್ರಮನ ಈ ರೋಡು ಸ್ಯಾಂಕ್ಷನ್ ಮಾ ಹಾಗೇನೆ ಇದು ಮಾಡಲಿಕ್ಕೆ ಶಾಸಕರು ಹಾಗೂ ಮೇಯರ್ ಕಾರ್ಪೊರೇಷನ್ ವತಿಯಿಂದ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭೇಟಿಯಾಗಿ ಭಾಳ ಖುಷಿ ಆಯಿತು. ಧನ್ಯವಾದಗಳು.